ಈ ಥರ ರಿಯಲ್ ಆದ ಚಿಪ್ಸ್ಗಳನ್ನು ಮಾಡೋದು ಯಾರಿಗೆ ತಾನೇ ಇಷ್ಟ ಇರಲ್ಲ, ಎಲ್ರಿಗೂ ತುಂಬಾ ಇಷ್ಟ ಇರುತ್ತೆ. ನಾವು ಅಂಗಡಿಯಲ್ಲಿ ಮಾರ್ತಾರಲ್ಲ ಅದೇ ಥರನೇ ಮಾಡಬೇಕು ಬೇಕ್ರಿ ಸ್ಟೈಲಲ್ಲಿ ಅಂತ ಎಲ್ಲ ಆಸೆಗಳಿರುತ್ತೆ. ಆದರೆ ಯಾವ ಥರದ ಆಲೂಗಡ್ಡೆನ ಚಾಯ್ಸ್ ಮಾಡ್ಬೇಕನ್ನೋದೇ ಗೊತ್ತಿರೋದಿಲ್ಲ. ಇಲ್ಲಿ ನೋಡಿ, ಚಿಕ್ಕುಕಾಯಿ ಥರ ಕಾಣ್ತಾ ಇದೆ ಇದು, ಚಿಕ್ಕು ಹಣ್ಣು ಅಂತೀವಲ್ಲ ಆ ಥರ ಕಾಣ್ತಾ ಇದೆ. ಇದು ಚಿಪ್ಸ್ ಮಾಡೋಕ್ಕಂತಲೇ ಸಿಗುತ್ತೆ ಮಾರ್ಕೆಟಲ್ಲಿ. ನಾವು ರೆಗ್ಯುಲರಾಗಿ ಪಲ್ಯಗಳಿಗೆ ಯೂಸ್ ಮಾಡ್ತೀವಲ್ಲ ಆ ಆಲೂಗಡ್ಡೆ ಏನೇ ನಾವು ಟ್ರೈ ಮಾಡಿದರೂ ಬರಲ್ಲ ಅದು. ನಾನು ಮೂರು ಸಲ ಮಾಡಿ ನಾಲ್ಕನೇ ಸಲ ಇವನ್ನ ಹುಡುಕಿ ತೊಗೊಂಬಂದು ಮಾಡ್ತಾಯಿದ್ದೀನಿ. ಎಷ್ಟೇ ಟ್ರೈ ಮಾಡಿದರೂ ಅವು ಬರೋದಿಲ್ಲ, ಹಾಗಾಗಿ ಫೇಲ್ ಆಗ್ತಾ ಇರ್ತೀವಿ. ನೀವೇನು ಮಾಡಿ, ಸಿಟಿಗಳಲ್ಲಿ ಸಿಗ್ತವೆ, ನಿಮ್ಮ ಕಡೆ ಸಂತೆಗಳಲ್ಲಿ ಸಿಗ್ಬೋದು ಆಲೂಗಡ್ಡೆ ಚಿಪ್ಸ್ ಮಾಡೋದಕ್ಕಂತಲೇ ಸ್ಪೆಷಲ್ ಆಲೂಗಡ್ಡೆಗಳು. ಇವು ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಇವು. ನಾನು ಇವನ್ನ ತಂದುಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ತಂದಿದ್ದೀನಿ ಅಂದ್ರೇನು, ನಾವು ಸ್ಟಾಲನ್ನು ಹಾಕಿದ್ದೀವಿ ಕೊಪ್ಪಳದಲ್ಲಿ, ಉಪ್ಪಿನಕಾಯಿ ಸ್ಟಾಲನ್ನು ಜಾತ್ರೆಯಲ್ಲಿ. ಅಲ್ಲಿ ಚಿಪ್ಸ್ಗಳನ್ನು ಮಾಡೋ ಹೆಣ್ಮಕ್ಳು ನನಗೆ ಸಹಾಯ ಮಾಡಿದ್ದಾರೆ. ನಾನು ಈ ಥರ ಚಿಪ್ಸ್ ಮಾಡಬೇಕು, ವೀಡಿಯೋ ಮಾಡಬೇಕು ಅಂದಾಗ ತಾವು ಮಾಡುವಂಥ ಆಲೂಗಡ್ಡೆನ ನನಗೆ ತಂದು ಕೊಟ್ಟು ನಾನು ನಿಮಗೆ ರಿಯಲ್ ಆದ ಚಿಪ್ಸ್ಗಳನ್ನು ಇವತ್ತು ತೋರಿಸ್ತಾ ಇದ್ದೀನಿ. ಆ ಹೆಣ್ಮಕ್ಳಿಗೆ ಒಂದು thanks. ಅವರ ಉದ್ಯೋಗನೇ ಇದಂತೆ, ಚಿಪ್ಸನ್ನು ಮಾರೋದಕ್ಕೆ ತಂದಿದ್ದಾರೆ ಅವರು ಕೂಡ. ಅವರೇ ಕೊಟ್ಟಂಥ ಆಲೂಗಡ್ಡೆ ಇದು. ನಾನು ಮನೆಯಲ್ಲಿ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದು ಅಂತ ಅವರನ್ನು ಕೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲಿಗೆ ಆಲೂಗಡ್ಡೆನ ಎರಡು ಮೂರು ನೀರಿಂದ ಕ್ಲೀನಾಗಿ ತೊಳೆದಿದ್ದೆ. ಆ ನಂತರ ಈ ಥರ ಸಿಪ್ಪೆಯನ್ನು ತೊಗೊಳ್ತಾ ಇದ್ದೀನಿ. ಪೂರಾ ಸಿಪ್ಪೆ ತೆಗೆದಿಲ್ಲ ನಾನು, ಆ ಆಲೂಗಡ್ಡೆ ಅದರಲ್ಲೇ ಹೋಗ್ಬಿಡ್ತು ಅನ್ನೋ ಒಂದು ಕಂಜೂಸ್ತನ ಬಂದುಬಿಡ್ತು ನನಗೆ. ಈಗ ಆಲೂಗಡ್ಡೆಯನ್ನು ಸ್ಲೈಸ್ ಮಾಡ್ಕೊಳ್ಳೋಣ. ನೀರಲ್ಲೇ ಇವೆ ಅವು, ನೋಡ್ತಾ ಇರ್ಬೋದು ನೀವು. ಈ ಥರ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೆ ನಾನು ತೊಳೆಯುವಾಗಲೇ. ಈ ಥರ ಎರ್ಜಿನ ಮೇಲೆ ಉಪ್ಪನ್ನು ಹಾಕಿದ್ದೆ ನಾನು. ಇವಾಗ ಈ ಥರ ಸ್ಲೈಸ್ ಮಾಡ್ಕೊಳ್ಳಿ. ಅತೀ ದಪ್ಪನೂ ಇರಬಾರ್ದು, ತೆಳ್ಳಗನೂ ಇರಬಾರ್ದು, ಈ ಥರ ಮೀಡಿಯಮ್ ಆಗಿರಲಿ. ಒಂದು ದಪ್ಪವಾದ ಕಾಟನ್ ಬಟ್ಟೆಯನ್ನು ಕೆಳಗಡೆ ಹಾಸಿದ್ದೇನೆ. ಅಲ್ಲೇ ಮಾಡ್ತಾ ಮಾಡ್ತಾನೆ ಆ ಬಟ್ಟೆ ಮೇಲೆ ಹಾಕ್ತಾಯಿದ್ದೀನಿ. ನೀರಿನ ಅಂಶ ಇರಬಾರ್ದು, ನೀರೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಕಾಟನ್ ಬಟ್ಟೆಯಿಂದ ಅವನ್ನ ಸ್ವಲ್ಪ ಒರೆಸಿದರೆ ಸಾಕಂದ್ರು ಅವರು. ಇವನ್ನೆಲ್ಲ ಕೈಯಿಂದ ಮಾಡೋದಕ್ಕೆ ಹೋಗಲ್ವಂತೆ, ಮಷಿನ್ಗಳಿವೆ ಅವಕ್ಕೆಲ್ಲ. ಸಿಪ್ಪೆ ತೆಗೆಯೋದಕ್ಕೂ ತೊಳೆಯೋದಕ್ಕೂ ಈ ಥರ ಈ ಚಿಪ್ಸ್ಗಳನ್ನು ಡ್ರೈ ಮಾಡೋದಕ್ಕೂ ಕೂಡ ಮಷಿನ್ಗಳಿವೆ ಅಂತೆ, ಅವುಗಳಿಗೆ ಹಾಕಿ ಮಾಡ್ತಾರೆ. ನನಗೆ ಈ ಥರ ಮಾಡಿ ಅಂತ ಹೇಳಿದರು, ಹಾಗಾಗಿ ಅದೇ ಥರ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬಂದಿದ್ವು ಇವು. ಹೈಜೆನಿಕ್ ಆಗಿರುತ್ತೆ ನಾವು ಮಾಡಿದರೆ, ಹಾಗಾಗಿ ಮನೆಯಲ್ಲಿ ಮಕ್ಕಳಿಗೆ ಮಾಡ್ಕೊಳ್ಳಿ. ಪ್ರತಿಯೊಂದು ಹಳ್ಳಿಗೂ ಒಂದು ಸಿಟಿ ಒಂದು ಟಚ್ ಇದ್ದೇ ಇರುತ್ತೆ. ಆವಾಗ ಅಲ್ಲಿ ಕೇಳಿ ಸೂಪರ್ ಮಾರ್ಕೆಟಲ್ಲೋ ಅಥವಾ ಮಾರ್ಕೆಟಲ್ಲೋ ಕೇಳಿ ಒಂದೆರಡು ಕೆ ಜಿಯಷ್ಟು ತಂದು ನಿಮ್ಮ ಮಕ್ಕಳಿಗೆ ಮನೆಯಲ್ಲಿ ಮಾಡಿಟ್ಬಿಡಿ ನೀವು. ಅಂದರೆ ಅನ್ನ ಸಾರು ಜೊತೆಗೆ ಎಲ್ಲದಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ, ಬಾಯಿ ರುಚಿ ಕೂಡ ಜಾಸ್ತಿ ಆಗುತ್ತೆ.
ಈ ಥರ ಆ ಬಟ್ಟೆಯಿಂದ ನಾನು ಅವನ್ನ ಕ್ಲೀನಾಗಿ ಇನ್ನೊಂದು ಸಲ ಒರೆಸ್ತಾ ಇದ್ದೀನಿ. ಊಟದ ಜೊತೆಗೆ ಏನಾದರೂ ನಂಚ್ಕೊಳ್ಳೋದಕ್ಕೆ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ? ನಾವು ಸಂಡಿಗೆಗಳನ್ನು ಕರ್ಕೋಬಹುದು, ಈ ಥರ ಚಿಪ್ಸ್ಗಳನ್ನು ಮಾಡ್ಕೋಬಹುದು. ಹೆಚ್ಚಾನ ಹೆಚ್ಚಾಗಿ ಮಕ್ಕಳು ಈ ಥರ ಚಿಪ್ಸನ್ನೇ ಜಾಸ್ತಿ ಇಷ್ಟಪಡ್ತಾರೆ. ಸಾಯಂಕಾಲ ಟೀ ಜೊತೆಗೂ ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ಈ ಥರ ಒಂದು ಸಲ ಒಂದು ಬಟ್ಟೆಯಿಂದ ಕ್ಲೀನಾಗಿ ಅದನ್ನು ಒರೆಸ್ಕೊಂಬಿಡಿ ಅಷ್ಟೇ. ತೇವಾಂಶ ಹೋದರೆ ಸಾಕು. ನಾನು ಮಾಡ್ತಾಯಿದ್ದೀನ, ಅಲ್ಲಿ ಮೇಲೆ ಒಂದು ಕಿಟಕಿ ಇದೆ, ಅದರಿಂದ ಗಾಳಿ ಕೂಡ ಬರ್ತಾಯಿತ್ತು. ಹಾಗಾಗಿ ಅಷ್ಟೊಂದು ಕ್ಲೀನಾಗಿ ನೀರು ಹೋಗೋವರೆಗೂ ಮಾಡುವಂಥ ಅವಶ್ಯಕತೆ ನನಗಿರಲಿಲ್ಲ. ಆ ಗಾಳಿಗೆ ಅವು ಸ್ವಲ್ಪ ಡ್ರೈ ಆಗಿದ್ದವು. ಈ ಥರ ಅವನ್ನ ಸ್ವಲ್ಪ ಅಗಲ ಅಗಲವಾಗಿ ಹಾಕಿದ್ದೇನೆ ನಾನು. ಈಗ ಎಣ್ಣೆ ಬಿಸಿ ಮಾಡಲು ಇಟ್ಟಿದ್ದೆ. ಎಣ್ಣೆ ಬಿಸಿ ಆದ ನಂತರ ಅವನ್ನ ತೊಗೊಂಡು ಡೈರೆಕ್ಟಾಗಿ ಎಣ್ಣೆಗೆ ಹಾಕಿಬಿಡಿ ಅಷ್ಟೇ. ಹೆಚ್ಚಿಗೆ ಏನೂ ಕೆಲಸ ಇಲ್ಲ, ತುಂಬ ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ. ಆಲೂಗಡ್ಡೆ ಹೆಚ್ಚೋದು, ಎಣ್ಣೆಲಿ ಹಾಕೋದು ಅಷ್ಟೇ, ಅದನ್ನು ಬಿಟ್ಟರೆ ಏನಿಲ್ಲ. ಓನ್ಲಿ ಟೂ ನಿಮಿಷದ ಕೆಲಸ ಇದು ಅಷ್ಟೇ. ಜಾಸ್ತಿ ಮಾಡಿದ್ರೆ ಜಾಸ್ತಿ ಸಮಯ ಹಿಡಿಯುತ್ತೆ. ನೀವು ತಕ್ಷಣಕ್ಕೆ ಒಂದೆರಡು ಆಲೂಗಡ್ಡೆನ ಈ ಥರ ಹೆರ್ಜಿಬಿಟ್ಟು ಎಣ್ಣೆಯಲ್ಲಿ ಹಾಕಿ ಉಪ್ಪು ಖಾರ ಹಾಕೊಂಡು ತಿಂದುಬಿಡ್ಬಹುದು. ಒಂದು ಸಲ ಆಲೂಗಡ್ಡೆನ ತಂದರೆ ಒಂದು ತಿಂಗಳದವರೆಗೂ ಸ್ಟೋರ್ ಮಾಡ್ಬೋದು, ಏನೂ ಆಗಲ್ಲ, ಕೆಡಲ್ಲ, ಏನೂ ಇಲ್ವಂತೆ. ನಾನು ಅವನು ತೊಗೊಂಬಂದೆ ನಾಲ್ಕೈದು ದಿನ ಆಗಿತ್ತು, ಇವತ್ತು ಫ್ರೀ ಇದ್ದೆ, ಇವತ್ತು ಮಾಡ್ತಾಯಿದ್ದೀನಿ, ಏನೂ ಆಗಿಲ್ಲ. ತೊಗೊಂಬಂದು ಸ್ಟೋರ್ ಮಾಡಿ ಫ್ರೆಶ್ ಆಗಿ ಕೂಡ ಮಾಡ್ಕೋಬಹುದು ನೀವು, ಅಥವಾ ಮಾಡಿಟ್ಬಿಡಿ. ಒಂದು ತಿಂಗಳದವರೆಗೆ ಏನೂ ಆಗಲ್ಲ. ಉಪ್ಪು ಖಾರ ಹಚ್ಚಿ ಇಟ್ಬಿಡಿ ಒಂದು ಡಬ್ಬೆಯಲ್ಲಿ, ಏರ್ ಟೈಟ್ ಕಂಟೈನರ್ ಹಾಕಿ ಇಟ್ಬಿಡಿ ನೀವು, ಗಾಳಿ ಆಡದೆ ಇರೋ ಥರ. ನೋಡಿ, ಪಲ್ಯಕ್ಕೆ ಹಾಕುವ ಆಲೂಗಡ್ಡೆನ ನಾವು ಹಾಕಿದರೆ ಹಾಕಿದ ತಕ್ಷಣವೇ ಕೆಂಪಗಾಗಿ ಅದೇನೋ ಒಂಥರ ಚೇಂಜ್ ಆಗಿಬಿಡುತ್ತೆ, ಸೆಂಟ್ರೆಲ್ಲ ಮೆತ್ತಗೆ ಹಾಗೆ ಉಳಿದು ಬಿಡುತ್ತೆ. ಇದು ಆ ಥರ ಆಗಲಿಲ್ಲ. ನನಗೆ ತುಂಬಾ ಖುಷಿ ಆಗ್ತಾಯಿತ್ತು ಇದನ್ನು ಮಾಡ್ತಾ ಇರಬೇಕಾದ್ರೆ. ಫುಲ್ ಡ್ರೈ ಆದಿ ಆಗಿವೆ ಇವು ನೋಡಿ. ಪ್ರತಿಯೊಂದು ಕೂಡ ಇದೇ ಥರನೇ ಬಂದಿದ್ವು ಇವು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನನಗಂತೂ ಫೇಲ್ ಓವರಾಗಿ ಮಾಡಿದ್ದಲ್ಲ, ಹಾಗಾಗಿ ತುಂಬಾ ಖುಷಿ ಇತ್ತು. ಯಾವಾಗ ನಿಮಗೆಲ್ಲ ತೋರಿಸ್ತೀನೋ ಏನೋ ಅನ್ನೋ ಒಂದು ಇದು ಕ್ಯೂರಿಯಾಸಿಟಿ ಇತ್ತು ನನಗೆ. ಮಾಡ್ಕೊಳ್ಳಿ ಸುಮ್ಮನೆ ಅದು ಮಾ ಪಲ್ಯಗಳನ್ನು ಮಾಡುವಂಥ ಆಲೂಗಡ್ಡೆ ತೊಗೊಂಡು ಎಣ್ಣೆ ಹಾಳು ಮಾಡ್ತೀವಿ, ಟೈಮ್ ಹಾಳು ಮಾಡ್ತೀವಿ, ಎಲ್ಲ ವೇಸ್ಟ್ ಮಾಡಿಬಿಡ್ತೀವಿ ನಾವು. ಪ್ರಯತ್ನ ಮಾಡೋದಕ್ಕೆ ಹೋಗಬೇಡಿ. ಈ ಆಲೂಗಡ್ಡೆ ಸಿಕ್ಕರೆ ಮಾತ್ರ ಮಾಡ್ಕೊಳ್ಳಿ, ಸಿಕ್ಕೇ ಸಿಗ್ತವೆ. ಅವರು ಗದಗಿಂದ ತರಿಸಿದ್ರಂತೆ, ಗದಗಲ್ಲಿ ಸಿಕ್ಕಿದೆ ಮಾರ್ಕೆಟಲ್ಲಿ ಅಂದರು ಅವರು. ನಾನು ಇನ್ನು ಮುಂದೆ ಅವಾಗವಾಗ ತಂದು ಮಾಡಿ ಇಟ್ಕೊಂಡ್ಬಿಡ್ತೀನಿ ಮನೆಯಲ್ಲಿ. ನಾವೇ ಒಳ್ಳೆ ರೀತಿಯಾದ ಎಣ್ಣೆ ಮತ್ತು ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಸೈಡ್ ಎಫೆಕ್ಟ್ ಏನೂ ಆಗೋದಿಲ್ಲ. ಎಣ್ಣೆನ ಅತಿಯಾಗಿ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕ್ಕೊಳ್ಳಿ. ಅದು ಎಷ್ಟೆಷ್ಟು ಇರುತ್ತೋ ಅಷ್ಟಷ್ಟನ್ನೇ ಕರೆದು ಕರೆದು ಪಕ್ಕಕ್ಕೆ ಇಟ್ಕೊಳ್ಳಿ. ಮತ್ತು ಬಾಣಲಿ ತುಂಬ ಹಾಕಿ ಎಣ್ಣೆ ಹಾಳು ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಕಪ್ಪಗೆ ಆಗ್ತಾನೇ ಇಲ್ಲ. ಅತಿಯಾಗಿ ದಪ್ಪ ಬೇಡ, ದಪ್ಪ ಬೇಡ ಅಥವಾ ಅತಿ ತೆಳ್ಳಗನೂ ಬೇಡ, ಮೀಡಿಯಮ್ ಆಗಿರಲಿ ಸ್ಲೈಸನ್ನು ಮಾಡುವಾಗ.
ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಇವು. ಇವು ಮಾರ್ಕೆಟಲ್ಲಿ ತರೋದಕ್ಕೆ ಹೋದರೆ ಒಂದು ನೂರೈವತ್ತು ರೂಪಾಯಿ ಚಿಪ್ಸ್ ಆಗ್ಬೋದು ಅಂತ ಅನಿಸುತ್ತೆ ನನಗೆ. ನಂದು ಎಣ್ಣೆ ಏನು ಜಾಸ್ತಿ ಹೋಗಲಿಲ್ಲ, ಎಣ್ಣೆ ಏಟೋಗಿತ್ತೋ ಗೊತ್ತೇ ಆಗಲೇ ಇಲ್ಲ, ಅದು ಎಷ್ಟಿದ್ದ ಎಣ್ಣೆ ಅಷ್ಟೇ ಇತ್ತದು. ಇಲ್ಲಿ ಜಾಸ್ತಿ ಖರ್ಚು ಆಗಲಿಲ್ಲ ಹಾಗೂ ಸಮಯನೂ ಕೂಡ ವ್ಯರ್ಥ ಆಗಲೇ ಇಲ್ಲ. ಒಂದು ಹೈಜೆನಿಕ್ ಒಂದು ಇದು ಸಿಕ್ತು ನನಗೆ ಸ್ನ್ಯಾಕ್ಸು. ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ಸಿಟಿಗಳಲ್ಲಿ ಆಲೂಗಡ್ಡೆನ ತಂದು ಮಾಡ್ಕೊಳ್ಳಿ. ಹೇಗಾಗಿದ್ವು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಈ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಲೇಬೇಡಿ ನೀವು. ನೋಡಿದರೆ ಅಲ್ವಾ, ನನಗಂತೂ ತುಂಬಾ ಖುಷಿಯಾಗಿದೆ ಇವತ್ತು. ಈ ರೀತಿಯಾದ ಚಿಪ್ಸನ್ನು ಮಾಡೋದಕ್ಕೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ಸಾಕಷ್ಟು ವಿಡಿಯೋಗಳನ್ನು ನೋಡಿದ್ದೀನಿ, ಆದರೂ ನನಗೆ ಬರಲೇ ಇಲ್ಲ ಅವು. ತುಂಬ ಬೇಜಾರಾಗ್ತಿತ್ತು, ಆದರೂ ಮಾಡಲೇಬೇಕು ಅನ್ನೋ ಒಂದು ಮನಸ್ಸಿತ್ತು ನನಗೆ. ಹಾಗಾಗಿ ಇವತ್ತು ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು.